ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 21. ಇತ್ತ ಆಫೀಸ್ನಲ್ಲಿ ತನ್ನವಳಾಗಿ ಬರುತ್ತಿರುವ ಜನನಿಯನ್ನು ಸ್ವಾಗತಿಸಲು ಕಾಯುತ್ತಾ ಕುಳಿತಿದ್ದ ಜ್ಯೇಷ್ಠ. ಮನೆಯಿಂದ ಹೊರಟ ಹುಡುಗಿ ಆಫೀಸಿಗೆ ಬಂದಿಲ್ಲ, ಹಾಗಾದರೆ ಎಲ್ಲಿ ಹೋದಳು? ಆತಂಕವಾಗತೊಡಗಿತ್ತು ಜ್ಯೇಷ್ಠನಿಗೆ. ಅತ್ತ ಜಲಜಾ ಅವರ ಸ್ಥಿತಿಯಂತೂ ಹೇಳುವಂತಿರಲಿಲ್ಲ. ತಮಗೆ ಅವಮಾನ ಮಾಡಿದ ಪತ್ನಿಯ ಬಳಿ ಮಾತಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದರು ಚಿದಂಬರಂ. ತಾವು ಎಣಿಸಿದಂತೆ ಆಗದ್ದರಿಂದ ಚಿದಂಬರಂ ಅವರಿಗೆ ತೀವ್ರ ನಿರಾಸೆಯಾಗಿತ್ತು. ಹೇಗಾದರೂ ಮಾಡಿ ತಾವು ಅಂದುಕೊಂಡಂತೆ ಸಾಧಿಸಬೇಕು ಎಂದು ಅವರು ಮನಸ್ಸಿನಲ್ಲೇ ಪ್ರತಿಜ್ಞೆ ಮಾಡಿಕೊಂಡರು. ಇದುವರೆಗೂ ವಿಧೇಯರಾಗಿದ್ದ ಪತ್ನಿ ಇಂದು ಮಾತ್ರ ತಮ್ಮ ವಿರುದ್ಧವಾಗಿ ಹೋಗಿದ್ದು ಅವರಿಗೆ ಸಹಿಸಲೇ ಸಾಧ್ಯವಾಗಿರಲಿಲ್ಲ. ಪತ್ನಿಯ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು ಚಿದಂಬರಂ ಅವರಿಗೆ. ಅವರು ಮಾಡಿದ ಮೊದಲ ಕೆಲಸವೆಂದರೆ ಆ ರೂಮ್ನಿಂದ ತಮ್ಮ ವಾಸ್ತವ್ಯವನ್ನು ಬೇರೆ ರೂಮಿಗೆ ವರ್ಗಾಯಿಸಿಕೊಂಡಿದ್ದರು. ಮನೆಯಲ್ಲಿ ಶೀತಲ ಸಮರ ನಡೆಯುತ್ತಿತ್ತು. ಅದನ್ನು ಜೀರ್ಣಿಸಿಕೊಳ್ಳಲು ತುಂಬಾ ಕಷ್ಟಪಡುತ್ತಿದ್ದರು ಜಲಜಾ. ದಿನಾ ಪತಿಗೆ ಬಿಪಿ ಮತ್ತು ಕೊಲೆಸ್ಟ್ರಾಲ್ಗೆ ಮಾತ್ರೆ ಕೊಡುತ್ತಿದ್ದುದು ಜಲಜಾ ಅವರು. ಅಂದು ರಾತ್ರಿ ಮಾತ್ರೆ ಕೊಡಲು ಬಂದಾಗ ಚಿದಂಬರಂ ಅವರು ಅಲ್ಲಿಂದ ಎದ್ದು ಹೊರಗೆ ಹೋಗಿ ಬಿಟ್ಟಿದ್ದರು. ಜಲಜಾ ಅವರು ಬಿಡದೆ ಪತಿಯ ಹಿಂದೆಯೇ ಮಾತ್ರೆ ತೆಗೆದುಕೊಂಡು ಹೋಗಿದ್ದರು. ಆಗ ಚಿದಂಬರಂ ಅವರು ದೊಡ್ಡ ಮಗಳು ಸುನಂದಾ ಅವರನ್ನು ಕರೆದು, ನಂದು, ನನ್ನ ಟ್ಯಾಬ್ಲೆಟ್ ಎಲ್ಲಿದೆ ತಗೊಂಡು ಬಂದು ನಂಗೆ ಕೊಡು. ಇನ್ನು ಮುಂದೆ ಆ ಕೆಲಸ ಎಲ್ಲ ನಿಂಗೆ ಸೇರಿದ್ದು. ಈ ಮನೆಯಲ್ಲಿರುವ ನನ್ನ ಹಿತಶತ್ರುಗಳು ಇನ್ನು ಮುಂದೆ ನನ್ನ ಹತ್ರ ಬರೋದು ಬೇಡ. ನನ್ನ ಟ್ಯಾಬ್ಲೆಟ್ ಕೊಡುವುದು ಬೇಡ. ತಂದೆಯ ಮಾತು ಕೇಳುತ್ತಲೇ ಸುನಂದಾ ಅವರು ಓಡೋಡಿ ಬಂದಿದ್ದರು. ತಾಯಿಯ ಕೈಯಲ್ಲಿದ್ದ ಮಾತ್ರೆಯನ್ನು ತೆಗೆದು ನೀರು ತೆಗೆದುಕೊಂಡು ಬಂದು ತಂದೆ ಬಳಿಗೆ ಹೋಗಿ ತಂದೆಗೆ ಮಾತ್ರೆಯನ್ನು ಕೊಟ್ಟರು. ಸುನಂದಾ ಅವರಿಗೂ ಕೂಡ ತಾಯಿಯ ಮೇಲೆ ತೀವ್ರ ಅಸಮಾಧಾನ ಉಂಟಾಗಿತ್ತು. ತಮ್ಮ ಮಗಳಿಗೆ ಕೇಡು ಬಗೆದಿದ್ದಾರೆ ಎಂದೇ ಅವರ ಅಭಿಪ್ರಾಯವಾಗಿತ್ತು. ಸುನಂದಾ ಎಂದರೆ ಅವರ ವಿಧೇಯ ಮಗಳೆಂದೇ ಚಿದಂಬರಂ ಅವರ ನಂಬಿಕೆ. ನಾಳೆಯಿಂದ ನನ್ನ ಬೇಕು ಬೇಡಗಳನ್ನೆಲ್ಲ ನೋಡಿಕೊಳ್ಳುವ ಜವಾಬ್ದಾರಿ ನಿಂಗೆ. ನಿಂಗೂ ಅದು ಕಷ್ಟವಾಗುತ್ತೆ ಅಂತ ಆದ್ರೆ ಹೇಳು, ಬೇರೆ ವ್ಯವಸ್ಥೆ ಮಾಡ್ಕೋತೀನಿ. ಚಿದಂಬರಂ ಸಿಟ್ಟಿನಿಂದಲೇ ಸುನಂದಾ ಅವರ ಬಳಿ ಹೇಳಿಕೊಂಡರು. ಇಲ್ಲಪ್ಪ, ನಂಗೆ ಬೇರೆ ಯಾವ ಕೆಲಸನೂ ಇಲ್ಲ. ನಿಮ್ಮನ್ನು ನೋಡಿಕೊಳ್ಳೋದು ನಂಗೆ ಅತ್ಯಂತ ಪ್ರಿಯವಾದ ಕೆಲಸ. ನಾನು ಆ ಕೆಲಸ ಮಾಡ್ತೀನಿ ಒಪ್ಪಿಕೊಂಡರು ಸುನಂದಾ. ಪತಿಯ ವರ್ತನೆಯಿಂದಾಗಿ ಜಲಜಾ ಅವರು ತುಂಬಾ ನೊಂದಿದ್ದರು. ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ತಾವು ಮಾಡಿದ ಕೆಲಸದಿಂದಾಗಿ ಪತಿಯನ್ನು ಎದುರು ಹಾಕಿಕೊಂಡಾಗಿತ್ತು. ತಮ್ಮ ದುಃಖವನ್ನು ಯಾರೊಂದಿಗೂ ಆದರೂ ಹಂಚಿಕೊಳ್ಳಬೇಕಾಗಿತ್ತು. ಸಹನಾ ಮುಖ ನೋಡಿದರು ಜಲಜಾ. ಸಹನಾ ಈಗ ತಂದೆಯ ಮುಂದೆ ಏನೂ ಮಾತಾಡಲು ಹೋಗಲಿಲ್ಲ. ಬದಲಾಗಿ ಕಣ್ಣಲ್ಲಿಯೇ ತಾಯಿಗೆ ಸಾಂತ್ವನಿಸಿದರು. ಬಳಿಕ ತಾಯಿಯನ್ನು ಬಳಸಿ ಹಿಡಿದುಕೊಂಡು ತಮ್ಮ ರೂಮಿಗೆ ಕರೆದೊಯ್ದರು ಸಹನಾ.
ಇದೆಲ್ಲ ಎಷ್ಟು ದಿನ ಅಮ್ಮ? ಸ್ವಲ್ಪ ದಿನ ನಡೆಯುತ್ತೆ. ನೀನು ಅಪ್ಪನನ್ನು ನೋಡಿಕೊಂಡ ಹಾಗೆ ಬೇರೆ ಯಾರೂ ನೋಡಿಕೊಳ್ಳೋಕೆ ಸಾಧ್ಯ ಇಲ್ಲ. ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಮಾಡಿದ್ದಲ್ಲ. ಮೊಮ್ಮಗನ ಜೀವನ ಚೆನ್ನಾಗಿರ್ಲಿ ಅಂತ ಮಾಡಿರೋದಲ್ವಾ? ಒಂದಲ್ಲ ಒಂದು ದಿನ ಅಪ್ಪನಿಗೂ ತಮ್ಮ ತಪ್ಪಿನ ಅರಿವಾಗುತ್ತದೆ. ಆಗ ಅವರಾಗೆ ನಿನ್ನ ಹತ್ರ ಬರ್ತಾರೆ. ಅಷ್ಟು ದಿನ ನೀನು ತಾಳ್ಮೆಯಿಂದ ಕಾಯ್ಬೇಕಷ್ಟೆ. ನೀನೀಗ ಬೇಜಾರು ಮಾಡ್ಕೋಬೇಡ. ನಿಂಗಿಲ್ಲಿ ಇರೋಕೆ ಕಷ್ಟ ಆಗುತ್ತೆ ಅಂದ್ರೆ ಅಮೆರಿಕಕ್ಕೆ ನನ್ನ ಜೊತೆ ಬಂದುಬಿಡು. ನಾನು ಮುಂದಿನ ವಾರ ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿನ್ನ ಅಳಿಯ, ಮೊಮ್ಮಗನ ಜೊತೆ ಸ್ವಲ್ಪ ದಿನ ಆರಾಮಾಗಿರು. ಪತಿಯ ತಿರಸ್ಕಾರ, ಕೋಪ, ಅನಾದರದಿಂದ ತತ್ತರಿಸಿ ಹೋಗಿಬಿಟ್ಟಿದ್ದರು ಜಲಜಾ. ಅವರಿಗೆ ದುಃಖ ತಡೆಯಲಾಗದೆ ಮಗಳ ಮಡಿಲಲ್ಲಿ ಮುಖವಿಟ್ಟು ಪುಟ್ಟ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಿದ್ದರು. ಅವರಿಗೆ ಈಗ ತಾನು ತಪ್ಪು ನಿರ್ಧಾರ ತೆಗೆದುಕೊಂಡೆನಾ ಎಂದು ಅನಿಸತೊಡಗಿತು. ಸಹನಾ ಅವರು ಹೇಳಿದಂತೆ ಅವರಿಗೆ ಅಮೆರಿಕಕ್ಕೆ ಹೋಗುವ ಮನಸ್ಸಿರಲಿಲ್ಲ. ಇದು ಅವರ ತವರು ಮನೆಯಿಂದ ಬಂದ ಜಾಗ. ಅದರಲ್ಲಿ ಚಿದಂಬರಂ ಅವರು ಮನೆ ಕಟ್ಟಿಸಿಕೊಂಡಿದ್ದರು. ತಾವು ಬಾಳಿ ಬದುಕಿದ ಮನೆಯಿದು. ಈ ಮನೆ ಬಿಟ್ಟು ಹೋಗುವ ಯೋಚನೆಯೇ ಇರಲಿಲ್ಲ ಜಲಜಾ ಅವರಿಗೆ. ಹಾಗೊಂದು ವೇಳೆ ಹೋಗಬೇಕಾದ ಸಂದರ್ಭ ಬಂದಲ್ಲಿ ಅದು ತಮ್ಮ ಮೊಮ್ಮಗ ಜ್ಯೇಷ್ಠನ ಮನೆಗೆ ಹೋಗುವುದೆಂದು ನಿರ್ಧರಿಸಿಕೊಂಡರು ಜಲಜಾ. ಚಿದಂಬರಂ ಅವರು ಪತ್ನಿಯನ್ನು ಮನೆಯಿಂದ ಹೊರಗೆ ಹಾಕಲಿಲ್ಲ. ಅದು ಅವರ ಪ್ರತಿಷ್ಠೆಯ ವಿಷಯವಾಗಿತ್ತು. ಮನೆಯೊಳಗೆ ತಾವೇನು ಮಾಡಿದರೂ ಹೊರಗಿನವರಿಗೆ ಗೊತ್ತಾಗುವುದಿಲ್ಲವಲ್ಲ. ಆದ್ದರಿಂದ ಪತ್ನಿಯನ್ನು ಮನೆಯಿಂದ ಹೊರಗೆ ಹಾಕಿ ಸಮಾಜದ ದೃಷ್ಟಿಯಿಂದ ತಾವು ಚಿಕ್ಕವರಾಗಬಾರದೆಂದು ಅಂದುಕೊಂಡರು. ಅಂದಿನಿಂದ ಚಿದಂಬರಂ ಅವರು ಪತ್ನಿ ಮಾಡಿದ ಯಾವ ಅಡಿಗೆಯನ್ನೂ ಮುಟ್ಟುತ್ತಿರಲಿಲ್ಲ. ತಮ್ಮ ಪ್ರತಿಯೊಂದು ಕೆಲಸಕ್ಕೂ ಸುನಂದಾ ಅವರನ್ನು ಅವಲಂಬಿಸಿಕೊಂಡರು ಚಿದಂಬರಂ ಅವರು ಜಲಜಾ ಅವರ ಮುಖವನ್ನು ನೋಡಲು ಕೂಡ ಇಷ್ಟಪಡುತ್ತಿರಲಿಲ್ಲ. ಮರುದಿನ ಬೆಳಗ್ಗೆ ಚಿದಂಬರಂ ಅವರು ಎದ್ದು ಬರುವಾಗ ಜಲಜಾ ಅವರು ಎದುರಾಗಿದ್ದರು. ಅಪಶಕುನವನ್ನು ಕಂಡಂತೆ ಅಲ್ಲಿಂದ ಮತ್ತೆ ಹಿಂದಿರುಗಿ ಹೋಗಿದ್ದರು ಚಿದಂಬರಂ. ಮಾತ್ರವಲ್ಲ, ತಮ್ಮ ಮಗಳು ಸುನಂದಾ ಅವರ ಬಳಿ, ನಂದು, ನನ್ನ ಕಣ್ಮುಂದೆ ನನ್ನ ವೈರಿ ಬರೋದು ಬೇಡ ಅಂತ ಹೇಳ್ಬಿಡು. ನನ್ನ ಮಾತು ಮೀರಿ ಬಂದ್ರೆ ನಾನು ಅತ್ಯಂತ ಕೆಟ್ಟ ಮನುಷ್ಯ ಆಗ್ಬೇಕಾಗುತ್ತೆ ಎಂದು ಮಗಳ ಬಳಿ ಹೇಳುವಂತೆ ದೊಡ್ಡದಾಗಿ ಹೇಳಿಬಿಟ್ಟಿದ್ದರು. ಅದು ಪತ್ನಿಗೆ ಅವರು ಕೊಟ್ಟ ಎಚ್ಚರಿಕೆಯಾಗಿತ್ತು. ಸುಮಾರು 58 ವರ್ಷಗಳ ತಮ್ಮ ಸುದೀರ್ಘ ವೈವಾಹಿಕ ಜೀವನದಲ್ಲಿ ಎಂದೂ ಇಂತಹ ನೋವನ್ನು ಅನುಭವಿಸಿರಲಿಲ್ಲ ಜಲಜಾ. ಈಗ ಮಾತ್ರ ಸಹನಾಗೆ ತಡೆಯಲಾಗಲಿಲ್ಲ. ಅವರು ತಾಯಿಯ ಪರವಹಿಸಿ ಹೇಳಿದರು, ಅಪ್ಪ, ನೀವು ಇಷ್ಟು ಮೇಲೆ ಏರ್ಬೇಕಾದ್ರೆ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನೆನಪು ಮಾಡ್ಕೊಳ್ಳಿ. ನೀವು ಇಂದು ಇಷ್ಟು ದೊಡ್ಡ ಬಿಸಿನೆಸ್ ಮ್ಯಾನ್ ಆಗ್ಬೇಕಾದ್ರೆ ಮೂಲಧನ ನಿಮಗೆ ಎಲ್ಲಿಂದ ಬಂತು? ಅದನ್ನ ಜ್ಞಾಪಿಸ್ಕೊಳ್ಳಿ. ಅಮ್ಮನಿಗೂ ಅವಳದೇ ಆದ ಆಸೆ ಆಕಾಂಕ್ಷೆಗಳಿವೆ. ಅವಳ ಮನದ ಇಚ್ಛೆಯನ್ನು ಪೂರೈಸುವ ಹಕ್ಕಿದೆ. ನೀವು ಏರಿರೋ ಏಣಿಯನ್ನ ತುಳಿತಾ ಇದ್ದೀರಿ ಅನ್ನೋದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ತೀಕ್ಷ್ಣವಾಗಿ ತಂದೆಯ ಮುಖವನ್ನೇ ನೋಡುತ್ತಾ ಹೇಳಿದ್ದಳು ಸಹನಾ. ಮಗಳ ಮಾತು ಕೇಳಿ ಚಿದಂಬರಂ ಅವರ ಮುಖ ಚಿಕ್ಕದಾಯಿತು. ಪತ್ನಿಯ ತವರು ಮನೆಯಿಂದ ಅವರು ಸಹಾಯ ಪಡೆದು ಇಷ್ಟು ಮುಂದಕ್ಕೆ ಬಂದಿದ್ದರು. ಅದನ್ನು ಮರೆತು ಇಂದು ಪತ್ನಿಯನ್ನು ತುಳಿಯುತ್ತಿದ್ದಾರೆ.
ಸಹನಾಗೆ ತಂದೆಯ ವರ್ತನೆ ಏನೇನೂ ಹಿಡಿಸಿರಲಿಲ್ಲ. ಆದ್ದರಿಂದ ನೇರವಾಗಿಯೇ ಹೇಳಿಬಿಟ್ಟಿದ್ದರು. ದುರ್ದಾನ ತೆಗೆದುಕೊಂಡವರಂತೆ ಅಲ್ಲಿಂದ ಹೊರಟು ಹೋದರು ಚಿದಂಬರಂ. ಸಹನಾ ಮುಖದಲ್ಲೀಗ ಮಂದಹಾಸ ಮಿನುಗಿತ್ತು. ಅಂದು ಬೆಳಗಿನ ತಿಂಡಿ ತಿಂದಾದ ಬಳಿಕ ಸಹನಾ ಅವರು ತಮ್ಮ ಅಣ್ಣನ ಮನೆಗೆ ಹೋಗಲು ರೆಡಿಯಾಗುತ್ತಿದ್ದರು. ಸಹನಾ ತಾಯಿಗೆ ಸಹಾಯ ಮಾಡಿದ್ದಾಳೆ ಎಂದು ಚಿದಂಬರಂ ಅವರಿಗೆ ಗೊತ್ತಾಗಿತ್ತು. ಆದ್ದರಿಂದ ಅವರ ಬಳಿಯೂ ಮುನಿಸಿತ್ತು. ಸಹನಾಗೆ ತಂದೆಯ ಕಾರ್ ಬಳಸಲು ಮನಸ್ಸಾಗಲಿಲ್ಲ. ತಮಗೆ ಓಡಾಡಲು ಕಾರ್ ಕಳಿಸಲು ಜ್ಯೇಷ್ಠನಿಗೆ ಹೇಳಿದ್ದರು. ಇದುವರೆಗೂ ಪತಿಯಲ್ಲಿ ಕೇಳದೆ ಎಲ್ಲಿಗೂ ಹೋಗುತ್ತಿರಲಿಲ್ಲ ಜಲಜಾ. ಈಗ ಪತಿ ಮಾತಾಡುತ್ತಿರಲಿಲ್ಲವಲ್ಲ, ಮಗಳೊಂದಿಗೆ ಹೋಗುವ ಆಸೆ ಇದ್ದರೂ ಹೊರಡಲಿಲ್ಲ. ಆದರೆ ಸಹನಾ ಬಲವಂತ ಮಾಡಿ ತಾಯಿಯನ್ನು ಅಣ್ಣನ ಮನೆಗೆ ಕರೆದರು. ಅಷ್ಟರಲ್ಲಿ ವಿಷಯ ತಿಳಿದ ಚಿದಂಬರಂ ಅವರು ತಮ್ಮ ವಿರೋಧವನ್ನು ದೊಡ್ಡ ಮಗಳ ಮೂಲಕ ವ್ಯಕ್ತಪಡಿಸಿದ್ದರು. ಜ್ಯೇಷ್ಠ ತನಗೆ ಬರಲು ಸಾಧ್ಯವಾಗುವುದಿಲ್ಲವೆಂದು ಡ್ರೈವರನ್ನು ಕಳಿಸಿದ್ದ. ಜಲಜಾ ಅವರು ಮಗಳೊಂದಿಗೆ ಮಗನ ಮನೆಗೆ ಹೊರಡಲಿಲ್ಲ. ಮರುದಿನ ಬೆಳಗ್ಗೆ 7:30 ಗಂಟೆಗೆ ರಚನಾ ಗೆಳತಿಗೆ ಕರೆ ಮಾಡಿದ್ದಳು. ನಮ್ಮಪ್ಪನ್ನ ನಿನ್ನೆ ರಾತ್ರಿನೇ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಬಂದಾಯ್ತು. ಈಗ ನಮ್ಮಪ್ಪ ರಿಕವರ್ ಆಗ್ತಾ ಇದ್ದಾರೆ. ನಾನು ಮತ್ತು ನಮ್ಮಣ್ಣ ಈಗ ಬರ್ತಾ ಇದ್ದೀವಿ ನಿಮ್ಮ ಮನೆಗೆ. ನಾನು ನಮ್ಮಪ್ಪ ಮಾಡಿರೋ ಕೆಲಸಕ್ಕೆ ಮತ್ತೊಮ್ಮೆ ನಿನ್ನತ್ರ ಕ್ಷಮೆ ಯಾಚಿಸ್ತಾ ಇದ್ದೀನಿ. ನೀನಿವತ್ತು ಹೇಗೂ ರಜಾ ಹಾಕಿದ್ದೀಯಲ್ಲ, ಬಂದ್ಮೇಲೆ ಮಾತಾಡೋಣ. ಅವರು ಮತ್ತೆ ಮದುವೆ ವಿಷಯ ಮಾತಾಡಲು ಬರುವವರಿದ್ದರು. ಆದರೆ ಜನನಿಗೆ ಇಂದು ಆಫೀಸ್ಗೆ ಹೋಗಬೇಕಾಗಿತ್ತಲ್ಲ, ಅವಳಿಗೆ ಈಗ ಗೆಳತಿಯನ್ನು ಹೇಗೆ ಎದುರಿಸಬೇಕೆಂದೇ ಗೊತ್ತಾಗುತ್ತಿಲ್ಲ. ಒಂದು ವೇಳೆ ಗೆಳತಿ ನೀನು ಸ್ವಾರ್ಥಿಯಾಗಿಬಿಟ್ಟೆ, ನಮ್ಮಣ್ಣನಿಗೆ ಮೋಸ ಮಾಡಿಬಿಟ್ಟೆ ಎಂದು ಹೇಳಿದರೆ? ರಚನಾ ಬಾಯಿಬಿಟ್ಟು ಹೇಳದಿದ್ದರೂ ಹಾಗೆ ಅಂದುಕೊಂಡರೆ? ತನ್ನ ಕತ್ತಿನಲ್ಲಿರುವ ಮಾಂಗಲ್ಯಸರ ನೋಡಿದಾಗ ಅವಳಿಗೆ ತಾನು ಅವಳಿಗೆ ತಿಳಿಸದೆ ಮದುವೆಯಾಗಿದ್ದೇನೆ ಎಂದು ಅಂದುಕೊಂಡು ತುಂಬಾ ಬೇಜಾರು ಮಾಡಿಕೊಳ್ಳುತ್ತಾಳೆ. ತನ್ನ ಪರಿಸ್ಥಿತಿಯನ್ನು ಅವಳಿಗೆ ವಿವರಿಸಿದರೂ ಅರ್ಥ ಮಾಡಿಕೊಳ್ಳುತ್ತಾಳೋ ಇಲ್ಲವೋ ಗೊತ್ತಿಲ್ಲ. ಅಲ್ಲದೆ ರಜತ್ ಬೇರೆ ಬರುತ್ತಿದ್ದಾನೆ. ಅವರಿಬ್ಬರೂ ತನ್ನ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೋ? ಜನನಿ ಯೋಚಿಸುತ್ತಾ ಇದ್ದಾಗ ಅತ್ತಲಿಂದ, ಯಾಕೆ ಏನೂ ಮಾತಾಡ್ತಿಲ್ಲ, ತುಂಬಾ ಬೇಜಾರಾಗಿಬಿಟ್ಟಿದೀಯಾ ಅನ್ಸುತ್ತೆ, ಬಂದ ಮೇಲೆ ಮುಖತಃ ಮಾತಾಡೋಣ, ಆಯ್ತು ಫೋನ್ ಇಡ್ತೀನಿ ಎಂದು ಹೇಳಿದಳು ರಚನಾ. ಆಗ ಎಚ್ಚೆತ್ತುಕೊಂಡ ಜನನಿ, ಹೇಗೂ ಮದುವೆ ನಡೀಲಿಲ್ಲವಲ್ಲ ಅಂತ ನಾನು ರಜೆ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ. ಬಾಸ್ ಇವತ್ತು ಆಫೀಸ್ಗೆ ಕರೆದಿದ್ದಾರೆ. ನಾನು ಅರ್ಜೆಂಟಾಗಿ ಆಫೀಸ್ಗೆ ಹೋಗಲೇಬೇಕು. ಸಂಜೆ ಬಂದ್ಮೇಲೆ ಮಾತಾಡೋಣ. ಈಗ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿದಳು. ಇತ್ತ ಮನೆಗೆ ಬಂದ ಮೇಲೆ ಜ್ಯೇಷ್ಠ ತಾಯಿಗೆ ಎಲ್ಲವನ್ನೂ ವಿವರಿಸಿದ್ದ. ಸಿರಿಯವರಿಗೆ ಇದರಲ್ಲಿ ಮಗನದು ಜನನಿಯದು ಯಾವ ತಪ್ಪೂ ಇಲ್ಲ ಎಂದು ಅರಿವಾಗಿತ್ತು. ಅತ್ತೆ ಈ ನಿರ್ಧಾರಕ್ಕೆ ಬರಬೇಕಾದರೆ ತುಂಬಾ ಯೋಚನೆ ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಂಡಿರುತ್ತಾರೆ ಎಂದು ಅವರಿಗೆ ಮನವರಿಕೆಯಾಯಿತು. CJ public school Sahana ಅವರಿಗೆ ಸೇರಿದ್ದು. ಅವರು ಅಮೆರಿಕದಲ್ಲಿರುವುದರಿಂದ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಸಿರಿಯವರಿಗೆ ವಹಿಸಿ ಹೋಗಿದ್ದರು. ಸಹನಾ ಅವರು ಇಂಡಿಯಾಕ್ಕೆ ಬಂದಾಗಲೆಲ್ಲ ಒಮ್ಮೆ ಸ್ಕೂಲ್ಗೆ ಭೇಟಿ ಇತ್ತು ಹೋಗುತ್ತಿದ್ದರು. ಇಂದು ಕೂಡ ಅದೇ ಕೆಲಸಕ್ಕಾಗಿ ಅತ್ತಿಗೆಯನ್ನು ಕಾಣಲು ಅವರ ಮನೆಗೆ ಬರುತ್ತಿದ್ದಾರೆ.
ಇತ್ತ ಆಫೀಸಿನಲ್ಲಿ ತನ್ನವಳಾಗಿ ಬರುತ್ತಿರುವ ಜನನಿಯನ್ನು ಸ್ವಾಗತಿಸಲು ಕಾಯುತ್ತಾ ಕುಳಿತಿದ್ದ ಜ್ಯೇಷ್ಠ. ಪಾಪದ ಹುಡುಗಿ, ತಾತನಿಂದ ಇನ್ನು ಯಾವೆಲ್ಲ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೋ? ತನ್ನ ತಾತನನ್ನು ಎದುರು ಹಾಕಿಕೊಳ್ಳುವುದು ಅಷ್ಟು ಸುಲಭವಲ್ಲ ಎಂದು ತಿಳಿಸಿದರೆ ಜನನಿ ಪಾಪ ತುಂಬಾ ಭಯಪಡುತ್ತಾಳೆ. ಸೂಕ್ಷ್ಮವಾಗಿ ತಿಳಿಸಬೇಕು ಎಂದಂದುಕೊಂಡ ಜ್ಯೇಷ್ಠ. ಬೆಳಗ್ಗೆ 9 ಗಂಟೆಗೆ ಆಫೀಸಿಗೆ ಬರುತ್ತೇನೆ ಎಂದು ತಿಳಿಸಿದ್ದಳು ಜನನಿ. ಗಂಟೆ 9:30ಯಾದರೂ ಅವಳ ಪತ್ತೆಯೇ ಇಲ್ಲ. ಅವನು ಜನನಿಯ ಸೆಲ್ ಫೋನ್ಗೆ ಕರೆ ಮಾಡಿದ. ಕರೆ ಸ್ವೀಕರಿಸಲಿಲ್ಲ. ಅವನಿಗೆ ಈಗ ಆತಂಕವಾಗತೊಡಗಿತು. ಮನೆಯಿಂದ ಹೊರಟ ಹುಡುಗಿ ಆಫೀಸಿಗೆ ಬಂದಿಲ್ಲ. ಹಾಗಾದರೆ ಎಲ್ಲಿ ಹೋದಳು? ಅವಳಿಗೆ ಏನಾದರೂ ಅಪಾಯವಾಯಿತೇ? ಅವನಿಗೀಗ ಆತಂಕವಾಗತೊಡಗಿತು. ಮತ್ತೆ ಮತ್ತೆ ಅವಳ ಸೆಲ್ ಫೋನ್ಗೆ ಕರೆ ಮಾಡತೊಡಗಿದ. ಏನಾದರೂ ಅಪಾಯವಾಯಿತೇ? ಅವನಿಗೀಗ ಆತಂಕವಾಗತೊಡಗಿತು. ಉತ್ತರವಿಲ್ಲ. ಹಾಗಾದರೆ ಜನನಿಗೆ ಏನಾಯಿತು? ಅವಳು ಕರೆ ಸ್ವೀಕರಿಸಲಿಲ್ಲ. ಬದಲಾಗಿ ಅವನ ಪಕ್ಕದಲ್ಲಿ ಒಂದು ಸ್ವರ ಕೇಳಿಸಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.